ಈ ಹೋರಾಟ ಪ್ರಾರಂಭ ಆಗಿ ಮೆಕ್ಕೆಜೋಳ ಏನು ಬೆಳೆ ಪರಿಹಾರ ಮತ್ತು ಖರೀದಿ ಕೇಂದ್ರವನ್ನು ಕೂಡಲೇ ಮಾಡಬೇಕು. ಎಮ್ ಎಸ್ ಪಿ ಬೆಲೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿದೆ ಆ ಅಡಿಯಲ್ಲಿ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕಂತೇಳಿ ಆರು ದಿನದಿಂದ ಹೋರಾಟ ನಡೀತಾ ಇದೆ. ನಮ್ಮ ಪೂಜ್ಯರು ಒಂದು ಹನಿ ನೀರು ಕುಡಿಲಾರ್ದ ಈ ಹೋರಾಟದಲ್ಲಿ ಅಮರಣ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ನಾನು ಸರ್ಕಾರ ಕೇಳೋದು ಇಷ್ಟೇ, ನಮ್ಮ ರಾಜ್ಯದ ಸಚಿವರು ಸುಮ್ಮನೆ ಬಂದು ಸಾಂತ್ವನ ಹೇಳಲಿಕ್ಕೆ ಬಂದಿದ್ದಾರೆ ಸನ್ಮಾನ್ಯ ಎಚ್ ಕೆ ಪಾಟೀಲರು. ಯಾವುದೇ ರೀತಿ ಪರಿಹಾರ ಕೊಡಲಿಕ್ಕೆ ಇದನ್ನು ಖರೀದಿ ಕೇಂದ್ರ ಓಪನ್ ಮಾಡಲಿಕ್ಕೆ ಬಂದಿಲ್ಲ. ಇವ್ರನ್ನ ಹೆಂಗಾರು ಮಾಡಿ ಈ ಸಾಂತ್ವನ ಕೇಂದ್ರ ಮಾಡೋ ವಿನಃ ಇದನ್ನು ಹೋರಾಟ ಕೇಂದ್ರ ಮಾಡಬಾರ್ದು ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಈಗಾಗಲೇ ಸರ್ಕಾರ ದುಡ್ಡಿಲ್ಲದೆ ಕಂಗಾಲಾಗಿದೆ. ಖರೀದಿ ಮಾಡಲಿಕ್ಕೆ ಅವರೇನು ಗಂಜಿ ಕೇಂದ್ರ ಆದಂಗೆ ಆಗಿದೆ. ಸರ್ಕಾರದಲ್ಲಿ ಯಾವುದೇ ದುಡ್ಡಿಲ್ಲ, ಅದು ದಿವಾಳಿ ಆಗಿದೆ. ಹಾಗಾಗಿ ಈ ನಾಟಕತನನ ಮಾಡ್ತಾ ಇದ್ದಾರೆ. ಈ ನಾಟಕತನನ ಕೈ ಬಿಡಬೇಕು. ನೀವು ಉತ್ತರ ಕರ್ನಾಟಕದ ಭಾಗದ ಎಲ್ಲ ಬೆಳೆಗಳನ್ನು ಹಂಗೆ ಮಾಡ್ತಾ ಇದ್ರಿ, ಸೌತ್ ಕರ್ನಾಟಕದ ಬೆಳೆಗಳು ಬಂದಾಗ ಇಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀರಿ. ಹಾಗಾಗಿ ನಾವು ಒತ್ತಾಯ ಮಾಡ್ತೀವಿ, ನೀವು ಒಂದು ಇನ್ನೊಂದು ಎರಡು ಮೂರು ದಿನದಾಗ ಇದನ್ನು ಸರಿ ಮಾಡಬೇಕು. ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಯಾಗ ಕುದಿರ್ಬೇಕು. ಇಲ್ಲಿಗಾದ್ರೆ ಈ ಹೋರಾಟನ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಮನೆ ಮುಂದೆ ಎಲ್ಲ ಏನು ದವಸ ಧಾನ್ಯಗಳು ತೊಗೊಂಡೋಗಿ ಎಷ್ಟು ಬೆಳೆದಿದ್ದಾರೆ ಅಷ್ಟು ಬೆಳೆಯನ್ನು ತೊಗೊಂಡೋಗಿ ಎಲ್ಲ ರೈತರು ಕೂಡ ಅವ್ರ ಮನೆ ಮುಂದೆ ನೀಟ್ ಹಚ್ಚುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ.
ಈ ರೈತರ ಹೋರಾಟವನ್ನು ಇವತ್ತಿಗೆ ಆರನೇ ದಿನವಾಗಿ ಕಳೀತಾ ಇದೆ. ಅಹೋರಾತ್ರಿ ಹೋರಾಟವನ್ನು ನಾವು ಐದನೇ ದಿನದಿಂದ ಒಂದು ದಿನ ಗಡುವು ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಸಮಯ ಐದು ಗಂಟೆ ಒಳಗಾಗಿ ತಾವು ಒಳ್ಳೆಯ ನಿರ್ಣಯವನ್ನು ಮಾಡಬೇಕು, ರೈತರಿಗೆ ಒಳ್ಳೆ ನಿಗದಿತ ನ್ಯಾಯಬೆಲೆಯನ್ನು ಒಂದು ನಿರ್ಮಿತ ಕೇಂದ್ರವನ್ನು ಪ್ರಾರಂಭ ಮಾಡಬೇಕಂಥೇಳಿ ನಾವು ಏನು ಆಗ್ರಹ ಮಾಡಿದ್ವಿ. ಅದಕ್ಕೆ ಸರ್ಕಾರ ಯಾವುದೂ ಅವರು ಕಿಂಚಿತ್ತೂ ಕೂಡ ಅದರ ಬಗ್ಗೆ ಕಾಳಜಿಯನ್ನು ವಹಿಸಲಿಲ್ಲ. ಹಾಗಾಗಿ ಮರಣ ಉಪವಾಸ ಸತ್ಯಾಗ್ರಹನ ಏನು ಹಮ್ಮಿಕೊಂಡಿದ್ದೀವಿ ಇವತ್ತಿಗೆ ಐದನೇ ದಿನ.
ಆರೋಗ್ಯದಲ್ಲಿ ಅನೇಕ ಅಸ್ತವ್ಯಸ್ತ ಕಾಣ್ತಾ ಇದೆ. ಅಂದರೂ ಕೂಡ ಈ ರೈತರ ಪರವಾಗಿ ಇವತ್ತೆಲ್ಲ ಮಠಮಾನ್ಯಗಳು, ಇವತ್ತು ನಮ್ಮ ಮಠಗಳೇ ಬೆಳಿಲಿಕ್ಕೆ ಕಾರಣ ಯಾರಾದರೂ ಇದ್ದರೆ ನಮ್ಮ ರೈತರು. ರೈತರಿಗೆ ಸಂಕಷ್ಟ ಬಂದಾಗ ನಾವೆಲ್ಲ ಮಠದಿಂದ ಹೊರಗೆ ಬಂದು ಅವ್ರ ಸಲುವಾಗಿ ನಾವು ಹೋರಾಟವನ್ನು ಮಾಡಿದ್ದು ಇದ್ರೂ ಕೂಡ ನಾವು ಸತ್ತಂಗೆ. ಹಾಗಾಗಿ ನಾನು ಇವತ್ತು ರೈತರಿಗೆ ಒಳ್ಳೆ ಎಲ್ಲ ತಾಲೂಕುಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ನಿಗದಿತ ಬೆಲೆ ಇದು ಮಾಡಲಿ ಮಟ್ಟನೂ ಕೂಡ ನಾವು ಈ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅಂತೇಳಿ ಈ ಮೂಲಕ ಹೇಳ್ತೇನೆ.